ಸೊ ಯಾರೇ ವೈದ್ಯರು ತಮ್ಮ ಮನಸ್ಸೋ ಇಚ್ಛೆ ಅದನ್ನ ಮಾಡಲಿಕ್ಕೆ ಬರೋದಿಲ್ಲ. ಸೊ ಅದರ ಪ್ರಕಾರವಾಗಿ ಹೇಳೋದಾದರೆ ಅದನ್ನು ಒಂದು ರೀತಿ ನೀತಿ ವಿಧಾನಗಳಿದೆ. ಸೊ ಆ ವಿಧಾನದಲ್ಲಿ ಬಾಡಿನ ಡಿಸೆಕ್ಟ್ ಮಾಡಿರ್ತಾರೆ. ಸೊ ಈಗ ನಮ್ಮ ಅಸ್ಥಿ ಪಂಜರದಲ್ಲಿ ರಿಬ್ ಕೇಜ್ ಅಂತೀವಿ. ರಿಬ್ ಕೇಜ್ನ ನಾವು ಕಾಸ್ಟೋಕಾಂಡ್ರಲ್ ಜಂಕ್ಷನಲ್ಲಿ ಅದನ್ನು ಕಟ್ ಮಾಡಿರ್ತೀವಿ. ಸೊ ಅದಾದ ನಂತರ ತಲೆ ಬುರುಡೆನೂ ಕೂಡ ನಾವು ಈ ರೀತಿಯಾದ ಈ ತಲೆ ಬುರುಡೆ ಅದು ಏನು ಚಿಪ್ಪಿದೆ, ಇದನ್ನು ತಲೆ ಚಿಪ್ಪು ಅಂತೇಳಿ ಹೇಳ್ತೀವಿ. ಸೊ ಅಥವಾ ವೋಲ್ಟ್ ಅಂತೇಳಿ ಕರಿತೀವಿ. ಇದು ವೋಲ್ಟ್ನ ಒಂದು ನಿಖರವಾಗಿ ಕಟ್ ಮಾಡಿರ್ತಾರೆ. ಸೊ ಅದು ಎಲೆಕ್ಟ್ರಿಕ್ ಸಾ, ಆಫ್ಲೈಟ್ ಹೊಸ ಇನ್ವೆನ್ಷನ್ ಪ್ರಕಾರ ಎಲೆಕ್ಟ್ರಿಕ್ ಸಾಗಳಿದೆ. ಸೊ ಎಲೆಕ್ಟ್ರಿಕ್ ಸಾನಲ್ಲಿ ಸೊ ಈ ಹಣೆಯ ನಮ್ಮ ಈ ಮಿಡಲ್ ಪಾಯಿಂಟಲ್ಲಿ ಗ್ಲಬಲ್ಲ ಅಂತೇಳಿ ಕರಿತೀವಿ. ಇದು this is called as glabella for example ಇದನ್ನು. ಸೊ ಇದು ಒನ್ ಸೆಂಟಿಮೀಟರ್ ಎಬೋ ಮತ್ತು ಸುಪ್ರಾ ಆರ್ಬಿಟಲ್ ಮಾರ್ಜಿನ್ಸ್ ಅಂತೇಳಿ ಇದನ್ನು ಹೇಳ್ತೀವಿ. ಸೊ ಇದರ ಒನ್ ಸೆಂಟಿಮೀಟರ್ ಮೇಲೆ so an
Kannada ಮ್ಯಾಟ್ರಿಮೋನಿಯಲ್ಲಿ ಹೇರಾಳವಾದ ಚಾಯ್ಸ್ ಇದೆ.
ಲಕ್ಷಾಂತರ ಜನರಿಗೆ ನಮ್ಮ ಕನ್ನಡ ಮ್ಯಾಟ್ರಿಮೋನಿ ಮೂಲಕ ಮದುವೆ ಆಗಿದೆ.
ಇದಕ್ಕಿಂತ ಬೇರೇನ್ ಬೇಕು?
ಕನ್ನಡಿಗರ number one choice Kannada matrimony.
imaginary line is drawn above the mastoid process. ಇದನ್ನು mastoid, base of the mastoid ಅಂತೇಳಿ ಕರಿತೀವಿ. ಸೊ ಇಲ್ಲಿಂದ ಇಮ್ಯಾಜಿನರಿ ಲೈನ್ನ ಡ್ರಾ ಮಾಡಿಬಿಟ್ಟು ಅದಾದ ನಂತರ one centimetre above the occipital protuberance ಈ ರೀತಿಯಾದ ಎರಡೂ ಕಡೆ ನಮ್ಮ ಮನಸ್ಸಿನಲ್ಲಿ ಇಟ್ಕೊಂಡು ಅದಾದ ನಂತರ ಎಲೆಕ್ಟ್ರಿಕ್ ಸಾನಲ್ಲಿ ಈ ರೀತಿಯಾಗಿ ನಾವು ಕಟ್ ಮಾಡಿರ್ತೀವಿ. ಸೊ ಇಂಥ ದೇಹವನ್ನು ನಾವು ಹೂತಾಗ ಸೊ ಇದು ಇಲ್ಲ ಪೋಸ್ಟ್ಮಾರ್ಟಮ್ ಆಗಿರೋಂಥ ಒಂದು ಸಂಗತಿ ಇದರಲ್ಲಿ ಇದೆ ಅಂಥೇಳಿ ನಾವು ಐ ಒಗೆ ನಾವು ತಿಳಿಸ್ಕೊಡ್ಬೋದಾಗ್ತದೆ. ಸೊ ಅಕಸ್ಮಾತ್ ಪೋಸ್ಟ್ಮಾರ್ಟಮ್ ಆಗೇ ಇಲ್ಲ ಅಂತಂದರೆ ತಲೆ ಬುರುಡೆ ಇದೇ ರೂಪದಲ್ಲಿ ಅಲ್ಲಿ ಕಾಣಲಿಕ್ಕೆ ಒಂದು ಸಾಧ್ಯತೆ ಇದೆ. ಇದೇ ರೂಪದಲ್ಲಿ ತಲೆ ಬುರುಡೆ ಕಾಣಲಿಕ್ಕೆ ಸಾಧ್ಯತೆ ಇದೆ. ಸೊ ಅದಾದ ನಂತರ ನೀವು ಆಗಲೇ ಕೇಳಿದ ಹಾಗೆ ನೀವು ಕಾಸ್ ಆಫ್ ಡೆತ್ನ ಹೇಗೆ ಹೇಳ್ತೀರಿ ಅಂತೇಳಿ ಹೇಳಿ. ಫಾರ್ ಫಾರ್ ಎಕ್ಸಾಂಪಲ್ ಇದು ಇದು ತ್ರೀ ಡಿ ಮಾಡಲ್ ಇದು ಈ ಬುರುಡೆ. ಸೊ ಇಲ್ಲಿ ಒಂದು ನೀವು ಫ್ರ್ಯಾಕ್ಚರ್, ಇದನ್ನು ಡಿಪ್ರೆಸ್ಡ್ ಫ್ರ್ಯಾಕ್ಚರ್ ಅಂತೇಳಿ ನಾವು ಕರಿತೀವಿ. ಈ ಸ್ಕಲ್ ವೋಲ್ಟಲ್ಲಿ ಇದು ಡಿಪ್ರೆಸ್ಡ್ ಫ್ರ್ಯಾಕ್ಚರ್ ಅಂತ ನಾವು ಕರಿತೀವಿ. ಇದು ಸಹಜವಾಗಿ ಮನುಷ್ಯಂಗೆ ಇರಲಿಕ್ಕೆ ಸಾಧ್ಯತೆ ಇಲ್ಲ. ಇದರಿಂದ ಮೆದುಳನ್ನ ಒತ್ತಡಕ್ಕೆ ತಂದು ಮನುಷ್ಯ ಸಾಯಲಿಕ್ಕೆ ಒಂದು ಸಾಧ್ಯತೆ ಇದೆ. ಸೊ ಅದೇ ರೀತಿ ಇದು ಒಂದು ಹರಿತವಾದ ಆಯುಧದಿಂದ ತಲೆ ಬುರುಡೆಗೆ ಅಪ್ಪಳಿಸಿದಾಗ ಈ ರೀತಿಯಾದಂಥ ಒಂದು ಫ್ರ್ಯಾಕ್ಚರ್ ಕಾಣ್ತದೆ. ಓಕೆ, ಸೊ ಇಲ್ಲಿ ನೀವು ಕಾಣ್ತಾ ಇದ್ದೀರಿ. ಸೊ ಈ ಲೈನ್ನ ಟ್ರೇಸ್ ಮಾಡಿದ್ರೆ ಸೊ ಇದು ಕೂಡ ಸಾಮಾನ್ಯ ಸ್ವರೂಪದ ಅಲ್ಲ, ಗಾಯ ಅಲ್ಲ ಇದು. ಸೊ ಇದರಿಂದ ಮನುಷ್ಯ ಸಾವನ್ನು ಒಪ್ಪಿದಾನೆ ಅಂತೇಳಿ ನಾವು ರಿಪೋರ್ಟ್ನಲ್ಲಿ ನಮೂದಿಸಿ ಬರೆದು ಮತ್ತು I O ಜೊತೆ ಹೇಳಲಿಕ್ಕೆ ಒಂದು ಸಾಧ್ಯತೆ ಇರ್ತದೆ. ಸೊ ಈ ರೀತಿಯಾದಂಥ ಕುರು ನಮಗೆ ಮೂಳೆಗಳಲ್ಲಿ ಸಿಕ್ಕಾಗ ನಾವು ಸ ನಿಖರವಾಗಿ, ತುಂಬ ನಿಖರವಾಗಿ ನಾವು ಇದನ್ನು ಹೇಳ್ಬೋದಾಗತ್ತೆ. ಸೊ ಫಾರ್ ಎಕ್ಸಾಂಪಲ್ ಅದೇ ರೀತಿ ಅದೇ ರೀತಿ ಮೆದು ತಲೆಗೆ ಪೆಟ್ಟು ಬಿದ್ದಾಗ ತಲೆ ಬುರುಡೆ ಒಳಗಡೆ ಮೆದುಳಿರುತ್ತೆ, ಹೌದಲ್ವಾ? ಸಿ ಮೆದುಳಲ್ಲಿ ರಕ್ತಸ್ರಾವ ಆದಾಗ ಸಿ ಮೂಳೆಗಳಲ್ಲಿ ಕಾಣೋದಿಲ್ಲ, ಮೆದುಳಲ್ಲಿ ಆದಾಗ ಮಾತ್ರ ಕಾಣ್ತದೆ. ಮೆದುಳಿಗೆ ಒಂದು ಮೂರು ಪದರಗಳಿದೆ, ಆ ಪದರಗಳಲ್ಲಿ ರಕ್ತಸ್ರಾವ ಆದಾಗ ಒಂದೊಂದಕ್ಕೂ ಒಂದೊಂದು ಹೆಸರಿದೆ ರಕ್ತಸ್ರಾವಕ್ಕೆ. ಅದರ ಮೇಲೆ ನಾವು ನೋಡಿ ಫ್ರೆಶ್ ಕೇಸಸ್ಸಲ್ಲಿ ನಾವು ಹೇಳಲಿಕ್ಕೆ ಸಾಧ್ಯತೆ ಇದೆ. ಈಗ ಫಾರ್ ಎಕ್ಸಾಂಪಲ್ ಇದೇ ಬೋನು ತಲೆ ಬುರುಡೆ ಫ್ರೆಶ್ ಆಗಿದೆ ಅಂತಂತಂತಂದರೆ ಇದು ಆ್ಯಂಟಿಮಾರ್ಟಮ್ ಅಂದರೆ ಸಾಯೋಕ್ಕೆ ಮುಂಚೆ ಆಗಿರುವಂಥದ್ದ, ಸತ್ತ ನಂತರ ಆಗಿರೋದಂತನೂ ಕೂಡ ನಾವು ಹೇಳ್ಬೋದು. ಯಾಕೆಂದರೆ ಜೀವ ಇರುವಾಗ ಪೆಟ್ಟಾಗಿದ್ದರೆ ಮನುಷ್ಯನಿಗೆ ಇಲ್ಲಿ ರಕ್ತಸ್ರಾವ ಆಗಿರುತ್ತೆ. Even though if blood stains are present, if blood stains are present there in the fractured site ಅಥವಾ ಇಂಜೋರ್ಡ್ ಸೈಟಲ್ಲಿ ರಕ್ತ ಬ್ಲಡ್ ಕ್ಲಾಟ್ಸ್ ಇದ್ದರೆ ಅಥವಾ ಪುಡಿ ಆಗಿದ್ದರೆ ಅದನ್ನು ನಾವು ಈ ಸ್ಮಿಯರಲ್ಲಿ ಮಾಯಿಸ್ಟ್ ಸ್ವ್ಯಾಬ್ಸಲ್ಲಿ ಇದನ್ನು ತೆಗೆದು ತೆಗೆದು ಮತ್ತು ರಕ್ತಗೆ ರಕ್ತ ಕನ್ಫರ್ಮ್ ಮಾಡ್ಕೊಳ್ಳಿಕ್ಕೆ ನಾವು ಕೆಲವೊಂದು ಪರೀಕ್ಷೆಗಳನ್ನ ಇದೆ, ಅದನ್ನು ನಾವು ಮಾಡಬೇಕಾಗತ್ತೆ. ಒಂದು ಫಿನಾಫ್ತಲಿನ್ ಟೆಸ್ಟ್ ಅಂತೇಳಿ ಒಂದು ಮಾಡ್ತೀವಿ. ಅದಾದ ನಂತರ ಅದು ರಕ್ತ ಹೌದೋ ಅಲ್ವೋ ಅನ್ನೋದು, ಬಟ್ ಅದರಲ್ಲಿ ಫಾಲ್ಸ್ ಪಾಸಿಟಿವ್ ರಿಸಲ್ಟ್ಸು ಜಾಸ್ತಿ ಇರೋದ್ರಿಂದ ಸೊ ಅದಾದ ನಂತರ ನಾವು ಕನ್ಫರ್ಮೇಟ್ರಿ ಟೆಸ್ಟ್ ಆಗಿ ಟಾಕಾಯಾಮ ಆ್ಯಂಡ್ ಟೀಕ್ಮೆನ್ ಟೆಸ್ಟ್ ಅಂತೇಳಿ ಮಾಡ್ತಾರೆ. ಅದನ್ನು ಎಫ್ ಎಸ್ ಎಲ್ ಲ್ಯಾಬಲ್ಲಿ ಮಾಡ್ಬೋದು. ಇಲ್ಲಿ ನಮ್ಮ ಬಯೋಕೆಮಿಸ್ಟ್ರಿ ಲ್ಯಾಬಲ್ಲಿ ಔಟ್ ಆಫ್ ಕ್ಯೂರಿಯಾಸಿಟಿ ನಮ್ಮ ಪಿ ಜಿ ರಿಸರ್ಚ್ ಸ್ಕಾಲರ್ಸ್ಗೆ ನಾವು ಕೂಡ ಅದನ್ನು ಒಮ್ಮೊಮ್ಮೆ ಮಾಡಿಸ್ಲಿ ಮಾಡಿಸ್ಲಿಕ್ಕೆ ಟ್ರೈ ಮಾಡ್ತೀವಿ. ಓಕೆ, ಸೊ ಇದು since it is more authoritative, those people are more authoritative because N A B L accredited labs ಇರುತ್ತೆ. ಸೊ ಅವರಿಂದ ನಾವು ಥ್ರೂ ಪೊಲೀಸ್ ಮುಖಾಂತರ ಕಳಿಸಿ ಇದು ರಕ್ತ ಹೌದೋ ಅಲ್ವೋ ಅಂಥೇಳಿ ಅದನ್ನು ನಾವು ಪತ್ತೆ ಹಚ್ಚಿ ರಕ್ತಸ್ರಾವ ಆಗಿದ್ದರೆ ಸೊ ಇದು ಆ್ಯಂಟಿಮಾರ್ಟಮ್ ಅಂದರೆ ಸಾಯೋ ಮುನ್ನ ಇದು ಪೆಟ್ಟು ಬಿದ್ದಿರೋದು ಅಂಥೇಳಿ ನಾವು ಹೇಳಲಿಕ್ಕೆ ಒಂದು ಸಾಧ್ಯತೆ ಇರ್ತದೆ.